ಎರಡನೇ ಹಂತದಲ್ಲಿ ಎಂಬತ್ತೆಂಟು ಸ್ಥಾನಗಳಿಗೆ ಮತದಾನ ಆಗಿದೆ ಅಲ್ಲಿಗೆ ಒಟ್ಟು ಐನೂರ ನಲವತ್ತ್ಮೂರು ಸ್ಥಾನಗಳಲ್ಲಿ ನೂರ ತೊಂಬತ್ತು ಸ್ಥಾನಗಳಿಗೆ ಈವರೆಗೆ ಮತದಾನ ನಡೆದಾಗಿದೆ ಈ ಸಲದ ಚುನಾವಣೆಯಲ್ಲಿ ಎದ್ದು ಕಾಣೋದು ಬಿ ಜೆ ಪಿ ಮತ್ತು ಇಂಡಿಯಾ ವಿಪಕ್ಷ ಒಕ್ಕೂಟದ ನಡುವಿನ ಕದನ ರಾಜಸ್ಥಾನದ ಹದಿಮೂರು ಕ್ಷೇತ್ರಗಳಿಗೆ ನಿನ್ನೆ ಮತದಾನ ನಡೆದಿದೆ ಈ ಹಂತದೊಂದಿಗೆ ರಾಜಸ್ಥಾನದ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆ ಮುಗಿದಂತಾಗಿದೆ ಕಳೆದ ಹತ್ತು ವರ್ಷಗಳಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಒಂದೇ ಒಂದು ಲೋಕಸಭೆ ಸ್ಥಾನವನ್ನು ಗೆಲ್ಲೋದು ಸಾಧ್ಯ ಆಗಿಲ್ಲ ಎಲ್ಲ ಇಪ್ಪತ್ತೈದು ಕ್ಷೇತ್ರಗಳು ಬಿಜೆಪಿಯ ಪಾಲಾಗ್ತಾನೆ ಬಂದಿವೆ ಈ ಸಲವಾದರೂ ಕಾಂಗ್ರೆಸ್ಗೆ ಅಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಅತ್ಯಂತ ಕುತೂಹಲದ ವಿಚಾರ ಒಂದು ವೇಳೆ ಏನಾದರೂ ಹಾಗಾದ್ರೆ ಅದು ನಿಜಕ್ಕೂ ದೊಡ್ಡ ವಿಚಾರ ಆಗಲಿದೆ ಯಾಕಂದ್ರೆ ಪ್ರಧಾನಿ ಮೋದಿ ಕಾಂಗ್ರೆಸ್ ಪ್ರಣಾಳಿಕೆ ವಿರುದ್ಧ ಟೀಕೆ ಮಾಡ್ತಾ ಮಂಗಲ ಸೂತ್ರವನ್ನು ಕಸಿಯಲಿದ್ದಾರೆ ಅಂತ ಆರೋಪಿಸಿದ್ದು ಹಿಂದೂ ಮುಸ್ಲಿಂ ವಿಚಾರ ತೆಗೆದದ್ದು ರಾಜಸ್ಥಾನದಲ್ಲಿಯೇ ಅಲ್ಲಿ ಮೊದಲ ಹಂತದ ಮತದಾನದ ನಂತರ ಬಿಜೆಪಿಗೆ ಏಟು ಬೀಳುವಂತಹ ಒಂದು ಅಂದಾಜು ಮೋದಿಗೆ ಸಿಕ್ಕಿರೋ ಹಾಗಿದೆ ಹಾಗಾಗಿನೇ ಎರಡನೇ ಹಂತದ ಮತದಾನಕ್ಕೆ ಮೊದಲಿನ ಅವರ ಭಾಷಣದ ದಾಟಿನೇ ಸಂಪೂರ್ಣ ಬದಲಾಗಿ ಹೋಗಿತ್ತು ಸುಳ್ಳುಗಳಿಗೆ ಸುಳ್ಳುಗಳನ್ನ ಜೋಡಿಸಿ ದ್ವೇಷವನ್ನು ಬೆರೆಸಿ ಮಾತಾಡೋದು ಹೆಚ್ಚಾಯಿತು ಕಾಂಗ್ರೆಸ್ ನಿಮ್ಮ ಮಂಗಲ ಸೂತ್ರವನ್ನ ಕಸಿದು ಮುಸ್ಲಿಮರಿಗೆ ಕೊಡಲಿದೆ ಅನ್ನುವಂತಹ ಪ್ರಧಾನಿ ಮೋದಿ ಹೇಳಿಕೆಯನ್ನ ಖಂಡಿಸಿದಂತಹ ರಾಜಸ್ಥಾನದ ಬಿಕಾನೇರ್ ಜಿಲ್ಲೆಯ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಉಸ್ಮಾನ್ ಘನಿ ಅವರನ್ನ ಪಕ್ಷದಿಂದ ಉಚ್ಛಾಟನೆ ಮಾಡಲಾಯಿತು ಮೋದಿ ಹೇಳಿಕೆಯಿಂದ ಬಿಜೆಪಿ ರಾಜಸ್ಥಾನದಲ್ಲಿ ಕೆಲವು ಸೀಟುಗಳನ್ನ ಕಳೆದುಕೊಳ್ಳಲಿದೆ ಅಂತ ಅವ್ರು ಹೇಳಿದ್ರು ದ್ವೇಷ ಮತ್ತು ಸುಳ್ಳುಗಳ ಮೋದಿ ಭಾಷಣ ರಾಜಸ್ಥಾನದಲ್ಲಿ ಎಲ್ಲ ಇಪ್ಪತ್ತೈದು ಸೀಟ್ಗಳನ್ನ ಬಿಜೆಪಿಗೆ ತಂದು ಕೊಡಲಿದೆಯಾ ಅಥವಾ ಅದು ಕೆಲವನ್ನ ಕಳೆದುಕೊಳ್ಳಲಿದೆಯಾ ಅಲ್ಲಿಂದ ಬರ್ತಾ ಇರುವಂತಹ ವರದಿಗಳ ಪ್ರಕಾರ ಅಲ್ಲಿ ಹದಿನೈದು ಸೀಟುಗಳನ್ನ ಗೆಲ್ಲೋದು ಕೂಡ ಬಿಜೆಪಿಗೆ ಕಷ್ಟ ಆಗಬಹುದು ಅಂತ ಇಷ್ಟರ ಮೇಲೂ ರಾಜಸ್ಥಾನದ ಮತದಾರ ಮೋದಿ ದ್ವೇಷ ಭಾಷಣ ಮತ್ತು ಮೋದಿ ಸುಳ್ಳುಗಳನ್ನು ಕೇಳಿಸ್ಕೊಂಡು ಅವ್ರ ಪಕ್ಷವನ್ನೇ ಗೆಲ್ಲಿಸುವಂತಹ ತೀರ್ಮಾನವನ್ನು ಕೊಟ್ಟಲ್ಲಿ ಮತ್ತು ನಾವಿನ್ನೇನ್ ಹೇಳೋಕೆ ಸಾಧ್ಯ ರಾಜಸ್ಥಾನದ ಭವಿಷ್ಯ ಮಾತ್ರ ಬಹಳ ಉಜ್ವಲವಾಗಲಿದೆ ಅಂತ ಭಾವಿಸಿ ನಾವು ಸುಮ್ಮನಾಗಬೇಕಷ್ಟೆ ಇನ್ನು ಬಿಹಾರದ ಐದು ಕ್ಷೇತ್ರಗಳಿಗೆ ನಿನ್ನೆ ಮತದಾನ ನಡೆದಿದೆ ಬಿಹಾರದಲ್ಲಿ ಸಾಲಿನಲ್ಲಿ ನಿಂತಿದಂಥ ಮತದಾರರನ್ನು ನೋಡಿನೇ ರಾಜ್ಯದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬಹುದಿತ್ತು ಅಲ್ಲಿ ಜನರು ಬಡತನವನ್ನು ದಾಟೋದಿರಲಿ ಅಂಥ ಕನಸುಗಳಿಂದ ಕೂಡ ಬಹು ದೂರ ಇರೋ ಹಾಗಿದೆ ಮತದಾನದ ಬಗ್ಗೆಗೂ ಅಲ್ಲಿನ ಜನರಲ್ಲಿ ಅಂಥ ಉತ್ಸಾಹ ಇರಲಿಲ್ಲ ಈ ಎರಡು ಹಂತಗಳಲ್ಲಿ ಒಟ್ಟು ಒಂಬತ್ತು ಸ್ಥಾನಗಳಿಗೆ ಮತದಾನ ಮುಗ್ದಿದೆ ಈ ಶಾಂತಿಯುತ ರಾಜ್ಯದಲ್ಲಿ ಏಳು ಹಂತಗಳ ಸುದೀರ್ಘ ಚುನಾವಣೆ ನಡೆಸುವಂಥ ಅಗತ್ಯ ಏನಿತ್ತೋ ಗೊತ್ತಿಲ್ಲ ಅದಕ್ಕೇನಾದರೂ ಅರ್ಥ ಇದೆಯಾ ಕರ್ನಾಟಕದ ಇಪ್ಪತ್ತೆಂಟು ಸೀಟ್ಗಳಲ್ಲಿ ಹದಿನಾಲ್ಕು ಸ್ಥಾನಗಳಿಗೆ ನಿನ್ನೆ ಮತದಾನ ಮುಗಿದಿದೆ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತ್ ಮೂರರಷ್ಟು ಮತದಾನ ಆಗಿರೋದಾಗಿ ಚುನಾವಣಾ ಆಯೋಗ ಮಾಹಿತಿಯನ್ನು ನೀಡಿದೆ ಕಳೆದ ವಿಧಾನಸಭೆ ಚುನಾವಣೆ ಹೊತ್ತಿನಲ್ಲಿ ಕೂಡ ಮುಸ್ಲಿಂ ಮೀಸಲಾತಿಯನ್ನು ತೆಗೆದುಹಾಕಿದ್ದು ಹಿಜಾಬ್ ಹಲಾಲ್ ಬಜರಂಗಲಿ ವಿಚಾರವನ್ನು ಎತ್ಕೊಂಡಿದ್ದು ಬಿಜೆಪಿ ತಂತ್ರ ಆಗಿತ್ತು ಭಾವನಾತ್ಮಕ ವಿಚಾರಗಳನ್ನೇ ವೈಭವೀಕರಿಸಿ ಅದು ಅಷ್ಟೊಂದು ರಂಪ ರಗಳೆ ಮಾಡಿದ ನಂತರನೂ ಸೋತೋಯ್ತು ಭ್ರಷ್ಟಾಚಾರ ವಿಚಾರ ಕೂಡ ಆಗ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರಿತ್ತು ಈ ಸಲ ಅದು ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದೆ ಜೆಡಿಎಸ್ ವರಿಷ್ಠ ದೇವೇಗೌಡ ತನ್ನ ಕಾಲದಲ್ಲಿಯೇ ಮುಸ್ಲಿಮರಿಗೆ ಮೀಸಲಾತಿ ಸಿಕ್ಕಿದು ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಬಂದಿದ್ದಾರೆ ಈಗ ಮೋದಿ ಕರ್ನಾಟಕದ ಮುಸ್ಲಿಂ ಮೀಸಲಾತಿ ವಿಚಾರವನ್ನ ಬೇರೆ ರಾಜ್ಯಗಳಲ್ಲಿ ದೊಡ್ಡ ವಿಷಯವಾಗಿ ಎತ್ತಿದ್ದಾರೆ ಗುಜರಾತ್ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಇದೆ ಬಿಹಾರದಲ್ಲಿಯೂ ಸಿಗಳೊಂದಿಗೆ ಮುಸ್ಲಿಮರಿಗೆ ಮೀಸಲಾತಿ ಇದೆ ಕರ್ಪೂರಿ ಠಾಕೂರ್ ಅವರ ಕಾಲದಲ್ಲಿನೇ ಅಲ್ಲಿ ಮೀಸಲಾತಿಯನ್ನ ನೀಡಲಾಗಿತ್ತು ಅವರಿಗೆ ಈ ಬಾರಿ ಮರಣೋತ್ತರವಾಗಿ ಭಾರತ ರತ್ನವನ್ನ ಕೂಡ ಮೋದಿ ಸರ್ಕಾರನೇ ನೀಡಿತು ಕರ್ಪೂರಿ ಠಾಕೂರ್ ಅವರ ವಿಚಾರದಲ್ಲಿ ಮೋದಿ ಎದುರಾಡೋದು ಸಾಧ್ಯ ಇದೆಯಾ ಪ್ರಶ್ನೆ ಎತ್ತೋದು ಸಾಧ್ಯ ಇದೆಯಾ ಸವಾಲೇ ಇಲ್ಲ ಹಾಗಾದರೆ ಕರ್ನಾಟಕದ ಮುಸ್ಲಿಂ ಮೀಸಲಾತಿ ವಿಚಾರವನ್ನೇ ಎತ್ಕೊಂಡು ಯಾಕೆ ಪ್ರಧಾನಿ ಮೋದಿ ಅಷ್ಟೊಂದು ಸುಳ್ಳುಗಳನ್ನು ಹೇಳಿದ್ದಾರೆ ಯಾಕೆ ಸುಖಾಸುಮ್ಮಿ ದ್ವೇಷವನ್ನು ಹರಡ್ತಾ ಇದ್ದಾರೆ ವರದಿಗಳ ಪ್ರಕಾರ ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರ ಆಪ್ತರಿಂದ ನಾಲ್ಕು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ನಗದನ್ನು ಸೀಜ್ ಮಾಡಲಾಗಿದ್ದು ಅವರ ವಿರುದ್ಧ ಕೇಸ್ ದಾಖಲಿಸಲಾಗಿದೆ ಬೆಂಗಳೂರು ದಕ್ಷಿಣ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯ ವಿರುದ್ಧ ಧರ್ಮದ ಹೆಸರಿನಲ್ಲಿ ಮತ ಕೇಳಿದ್ದಕ್ಕಾಗಿ ಕೇಸ್ ದಾಖಲಿಸಿರೋದು ಕೂಡ ವರದಿಯಾಗಿದೆ ತೇಜಸ್ವಿ ಸೂರ್ಯ ವಿಡಿಯೋ ಒಂದರಲ್ಲಿ ರಾಮ ಮಂದಿರದ ಹೆಸರಿನಲ್ಲಿ ಮತಯಾಚಿಸಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ ಇದರೊಂದಿಗೆ ಬಿ ಜೆ ಪಿ ಹತ್ತು ವರ್ಷಗಳ ಆಡಳಿತದ ಬಳಿಕನೂ ಧರ್ಮ ಹಿಂದೂ ಮುಸ್ಲಿಂ ವಿಚಾರವನ್ನು ಬಿಟ್ಟು ಮತ ಕೇಳೋದಕ್ಕೆ ಬೇರೆ ವಿಚಾರವೇ ಇಲ್ಲ ಅಂತ ಸಾಬೀತು ಮಾಡಿದೆ ಒಂದು ಧರ್ಮದವರನ್ನ ಗುರಿ ಮಾಡಿ ಚುನಾವಣೆ ಗೆಲ್ಲೋದು ಎಂಥ ದುರ್ದೈಸೆ ಅಲ್ವಾ ಸಂಸದರಾಗಿ ಇಂಥವ್ರು ಏನೂ ಕೆಲಸ ಮಾಡ್ದಿದ್ರು ದ್ವೇಷದ ಬೆಂಕಿ ಹಚ್ಚುವಲ್ಲಿ ಯಾವತ್ತೂ ಕೂಡ ಇವರು ಹಿಂದೆ ಬಿದ್ದಿದ್ದಿಲ್ಲ ಹೀಗೇನೆ ಚುನಾವಣೆ ಗೆಲ್ಲುವವರು ಜನರ ಸಮಸ್ಯೆಗಳತ್ತ ಗಮನ ಆದ್ರೂ ಯಾಕೆ ಕೊಡ್ತಾರೆ ದೇವೇಗೌಡರು ಹೇಳ್ತಾ ಇರೋ ಪ್ರಕಾರ ಎಲ್ಲಾ ಹದಿನಾಲ್ಕು ಸೀಟ್ಗಳನ್ನ ಮೈತ್ರಿಕೂಟನೇ ಗೆಲ್ಲಲಿ ಮಂಡ್ಯದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರ ನಡುವೆ ಕದನ ಆಯ್ತು ವಿಶ್ಲೇಷಣೆಗಳು ಹೇಳೋ ಹಾಗೆ ಕಳೆದ ಲೋಕಸಭೆ ಚುನಾವಣೆ ವೇಳೆ ಪುಲ್ವಾಮಾ ವಿಚಾರ ಮತದಾರರನ್ನ ಬಹಳ ಪ್ರಭಾವಿಸಿತ್ತು ಆದ್ರೆ ಈ ಬಾರಿ ಅಂಥ ಯಾವುದೇ ದೊಡ್ಡ ರಾಷ್ಟ್ರೀಯ ವಿಷಯ ಮತದಾರರ ಮುಂದೆ ಇಲ್ಲ ಅನ್ನೋದು ಸ್ಪಷ್ಟ ದೇವೇಗೌಡರಂತೂ ಕಾಂಗ್ರೆಸ್ ಅನ್ನ ಸೋಲಿಸೋದಕ್ಕಾಗಿನೆ ಬಿಜೆಪಿ ಜೊತೆಗೆ ಸೇರಿದ್ದೀವಿ ಅಂತ ಹೇಳ್ತಾನೆ ಬಂದಿದ್ದಾರೆ ಕರ್ನಾಟಕದಲ್ಲಿ ಬಿಜೆಪಿಯಿಂದ ಈ ಬಾರಿ ಕಾಂಗ್ರೆಸ್ ನಿಜವಾಗಿಯೂ ಸ್ಥಾನಗಳನ್ನ ವಶಪಡಿಸಿಕೊಂಡಿದೆ ಅನ್ನೋದು ಪ್ರಶ್ನೆ ಸಫಲ ಆದ್ರೆ ಬಿಜೆಪಿಯ ಎಷ್ಟು ಸೀಟ್ಗಳನ್ನ ಹಾಗೆ ಜೆಡಿಎಸ್ ನ ಎಷ್ಟು ಸೀಟ್ಗಳನ್ನ ತನ್ನದಾಗಿಸಿಕೊಳ್ಳುವಲ್ಲಿ ಕಾಂಗ್ರೆಸ್ ಯಶಸ್ವಿ ಆಯ್ತು ಅನ್ನೋದನ್ನ ನೋಡ್ಬೇಕಾಗತ್ತೆ ರಾಜಸ್ಥಾನದಲ್ಲಿಯ ಹಾಗೆ ಇಲ್ಲಿಯೂ ಕಾಂಗ್ರೆಸ್ ತನ್ನ ಅಸ್ತಿತ್ವ ತೋರಿಸಬೇಕಾದಂತಹ ಅನಿವಾರ್ಯತೆ ಇದೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಬಿಜೆಪಿಗೆ ಠಕ್ಕರ್ ಕೊಡಲಿವೆಯಾ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪಡೆಯುವಂತಹ ರಾಜ್ಯದ ಮಹಿಳೆಯರು ಕೈ ಹಿಡೀಬಹುದಾ ಅದು ಸಾಧ್ಯ ಆದ್ರೆ ಈ ಸಲ ಕಾಂಗ್ರೆಸ್ ಸಾಧನೆ ಫಲಿತಾಂಶದಲ್ಲಿ ಕಾಣಲಿದೆ ಕಳೆದ ಬಾರಿಯ ಬಿಜೆಪಿ ಯಶಸ್ಸಿನಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಗೆದ್ದಿದ್ದಂತಹ ಸೀಟ್ಗಳ ಪಾಲಿನದ್ದು ಕೂಡ ದೊಡ್ಡ ಭಾಗ ಆಯಿತು ಹಾಗಾಗಿನೇ ಈ ಬಾರಿ ಇದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಎದುರಿನ ಸವಾಲು ಮತ್ತು ಪ್ರತಿಷ್ಠೆಯ ಪ್ರಶ್ನೆನೂ ಆಗಿದೆ ಬಿ ಜೆ ಪಿ ಬಳಿ ಸಾವಿರಾರು ಕೋಟಿ ದೇಣಿಗೆ ಹಣ ಇದೆ ಮಾನವ ಸಂಪನ್ಮೂಲ ಅಪಾರವಾಗಿದೆ ತನಿಖಾ ಏಜೆನ್ಸಿಗಳ ತಾಕತ್ತಿದೆ ಮಡಿಲ ಮೀಡಿಯಾಗಳ ತುತ್ತೂರಿ ಎಲ್ಲವೂ ಬಿ ಜೆ ಪಿಯ ಪರಾನೇ ಇದೆ ಆದರೂ ದಕ್ಷಿಣ ಕನ್ನಡ ಜಿಲ್ಲೆಯಂಥ ಹಿಂದುತ್ವ ಭದ್ರಕೋಟೆಯಲ್ಲೂ ಕೂಡ ಈ ಬಾರಿ ಕಾಂಗ್ರೆಸ್ ಬಿ ಜೆ ಪಿಯ ಬೆವರಿಳಿಸಿದೆ ಇಲ್ಲಿಂದ ಕಾಂಗ್ರೆಸ್ ಗೆದ್ದರೂ ಗೆಲ್ಲಬಹುದು ಅನ್ನುವಂಥ ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ ಹಾಗಿದ್ದರೂ ಮೋದಿಯ ಹತ್ತು ವರ್ಷಗಳ ಆಡಳಿತದಲ್ಲೂ ಕೇರಳದಲ್ಲಿ ಬಿ ಜೆ ಪಿ ಇವತ್ತಿಗೂ ಕೂಡ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ ಕೇರಳದ ಎಲ್ಲ ಇಪ್ಪತ್ತು ಸ್ಥಾನಗಳಿಗೆ ನಿನ್ನೆ ಮತದಾನ ನಡೆದಿದೆ ಈ ಬಾರಿ ಕೇರಳದಲ್ಲಿ ಬಿ ಜೆ ಪಿ ಖಾತೆ ತೆರೆಯುವುದಾ ಅನ್ನುವಂಥದ್ದು ಮತ್ತೊಂದು ಕುತೂಹಲ ದೂರದರ್ಶನದಲ್ಲಿ ಕೇರಳ ಸ್ಟೋರಿಯನ್ನು ಎರಡೆರಡು ಬಾರಿ ಪ್ರಸಾರ ಮಾಡಲಾಗಿದೆ ಬಿ ಜೆ ಪಿ ಗೆಲ್ಲೋದಕ್ಕೆ ಏನನ್ನು ಮಾಡ್ತು ಅನ್ನೋದಕ್ಕೆ ಇದು ಸಾಕ್ಷಿ ಒಂದು ಪ್ರಪಗಂಡ ಸಿನಿಮಾವನ್ನು ದೂರದರ್ಶನವನ್ನು ಬಳಸ್ಕೊಂಡು ಎರಡೆರಡು ಸಲ ಪ್ರಸಾರ ಮಾಡೋದಿಕ್ಕೂ ಅದು ಹಿಂಜರಿಯೋದಿಲ್ಲ ಅನ್ನೋದು ಬಿ ಜೆ ಪಿಯ ನಿರ್ಲಜ್ಜ ರಾಜಕಾರಣಕ್ಕೆ ಒಂದು ಉದಾಹರಣೆ ತಮಿಳುನಾಡಿನಲ್ಲಿ ಕೂಡ ಬಿ ಜೆ ಪಿಗೆ ಖಾತೆ ತೆರೆಯುವಂಥ ಸವಾಲೇ ಇದೆ ತಮಿಳುನಾಡಿನಲ್ಲಿ ಬಿ ಜೆ ಪಿ ಆಟ ಏನಾಗಲಿದೆ ಅಲ್ಲಿನ ಬಿ ಜೆ ಪಿ ಅಧ್ಯಕ್ಷ ಅಣ್ಣಾಮಲೆಯಾದರೂ ಗೆಲ್ತಾರೋ ಇಲ್ಲವೋ ಕರ್ನಾಟಕದಲ್ಲಿಯೂ ಕೂಡ ಬಿ ಜೆ ಪಿ ಪಾಲಿಗೆ ಕಳೆದು ಸಲ್ಲದಂಥ ಫಲಿತಾಂಶ ಸಿಗದೆ ಹೋದರೆ ದಕ್ಷಿಣ ರಾಜ್ಯಗಳು ಬಿ ಜೆ ಪಿಯನ್ನು ತಿರಸ್ಕರಿಸಿವೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಲಿದೆ ಇನ್ನು ಉತ್ತರ ಪ್ರದೇಶದಲ್ಲಿ ಎಂಟು ಸ್ಥಾನಗಳಿಗೆ ಎರಡನೇ ಹಂತದಲ್ಲಿ ಮತದಾನ ಆಗಿದೆ ಈ ದೇಶದಲ್ಲಿ ಏನೂ ಕೆಲಸ ಮಾಡದೆಯೂ ಕೂಡ ಚುನಾವಣೆಯನ್ನು ಗೆಲ್ಲಬಹುದು ಮತ್ತು ತುಂಬ ಕೆಲಸ ಮಾಡಿದರೂ ಕೂಡ ಸೋತ್ ಹೋಗಬಹುದು ಅನ್ನೋದಕ್ಕೆ ನಿದರ್ಶನಗಳು ಸಿಗ್ತಾನೇ ಇವೆ ಈ ದೇಶದ ರಾಜಕಾರಣದಲ್ಲಿ ಸೋಲು ಗೆಲುವಿನ ಫಾರ್ಮುಲಾ ನಿರ್ದಿಷ್ಟವಾದದೇನೂ ಅಲ್ಲ ಯು ಪಿ ಯಲ್ಲಿ ಹೇಮಾ ಮಾಲಿನಿ ಹತ್ತು ವರ್ಷದಿಂದ ಸಂಸದೆಯಾಗಿರ್ಬೋದು ಅವ್ರ ಸಂದರ್ಶನವೇನೋ ಬರ್ತಾ ಇದೆ ಆದರೆ ಅವರು ಮಾಡಿದಂಥ ಕೆಲಸ ಏನನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಈ ಸಲನೂ ಹೇಮಾ ಮಾಲಿನಿ ಏನಾದರೂ ಗೆದ್ರೆ ಮೋದಿ ಅಲೆ ಅನ್ನೋದ್ರ ಹೊರತಾದಂಥ ದೃಷ್ಟಿಕೋನದಿಂದ ಕೂಡ ಅದನ್ನು ನೋಡಬೇಕಾಗತ್ತೆ ಯು ಪಿ ಕಡಿಮೆ ಮತದಾನ ದಾಖಲಾದಂಥ ವರದಿ ಇದೆ ಹಿಂದಿ ಭಾಷಿಕ ಪ್ರದೇಶಗಳಲ್ಲಿ ಯುವಕರನ್ನ ಮೋದಿ ಸರ್ಕಾರ ಧರ್ಮದ ಅಮಲಿನಲ್ಲಿಯೇ ಹಾಗಿದೆ ಯಾಕಂದರೆ ಅಲ್ಲಿ ಬಿ ಜೆ ಪಿಯ ರ್ಯಾಲಿಗಳಲ್ಲಿನ ಭಾಷಣಗಳನ್ನು ಕೇಳಿಸ್ಕೊಂಡ್ರೆ ಮೊದಲ ಸಾಲಿನಲ್ಲಿ ಮುಸ್ಲಿಮ್ರ ವಿಚಾರ ಬರುತ್ತೆ ಎರಡನೇ ಸಾಲಲ್ಲಿ ಮಂದಿರದ ಪ್ರಸ್ತಾಪ ಆಗುತ್ತೆ ಮೂರನೇ ಸಾಲಲ್ಲಿ ಮಾಫಿಯಾ ವಿಚಾರ ಬರುತ್ತೆ ನಾಲ್ಕನೇ ಸಾಲಲ್ಲಿ ಮಂಗಳ ಸೂತ್ರದ ಮಾತು ಬರುತ್ತೆ ಐದನೇ ಸಾಲಲ್ಲಿ ಲೌಡ್ ಸ್ಪೀಕರ್ ಬರುತ್ತೆ ಆರನೇ ಸಾಲಲ್ಲಿ ಬುಲ್ಡೋಸರ್ ಬರುತ್ತೆ 7ನೇ ಸಾಲಿನಲ್ಲಿ ಮತ್ತೆ મંદિર ಪ್ರಸ್ತಾವ ಆಗುತ್ತೆ 8ನೇ ಸಾಲಿನಲ್ಲಿ ಮುಸ್ಲಿಂರ ವಿಚಾರ ಪುನರಾವರ್ತನೆ ಆಗುತ್ತೆ ಕಾಂಗ್ರೆಸ್ ಕೆ ಇಸ್ ಮಾರ್ ಕೆ ಮನಿಫೆಸ್ಟೋ ಪರ್ 7% ಮುಸ್ಲಿಂ ಲಿಕಾ ಠಪ್ಪಾ ಲಗಾ ہوا ہے۔ ಈ ಅಗರ್ ಕಾಂಗ್ರೆಸ್ ಕಿ ಸರ್ಕಾರ ಬನೇಗಿ ತೋ ہر ایک ಕಿ ಪ್ರಾಪರ್ಟಿ ಕಾ ಸರ್ವೇ ಕಿಯಾ ಜಾಯೇಗಾ. uska mangal sutra woh ek sone ka keemat ka mudda nahi hai ಆದ್ರೆ ಎಲ್ಲೂ ಕೂಡ ನಿರುದ್ಯೋಗದ ವಿಚಾರ ಬರೋದೇ ಇಲ್ಲ ಶಿಕ್ಷಣದ ವಿಚಾರ ಬರೋದಿಲ್ಲ ಇದು ಬಿಜೆಪಿ ರಾಜಕೀಯದ ಕಥೆ ಮತ್ತದರ ಅಮಿಲ್ ನಲ್ಲಿ ಬಿದ್ದಿರುವವರು ಎದುರು ಕಥೆ ಇನ್ನು ಮಹಾರಾಷ್ಟ್ರದಲ್ಲಿ ಎಂಟು ಸ್ಥಾನಗಳಿಗೆ ನಿನ್ನೆ ಮತದಾನ ಆಗಿದೆ ಈ ಬಾರಿ ಎರಡು ಪಕ್ಷಗಳು ಎರಡು ಬಣಗಳಾಗಿ ಕಾದಾಡ್ತಾ ಇವೆ ಎನ್ ಸಿ ಪಿ ಎರಡು ಹೋಳಾಗಿದೆ ಶರದ್ ಪವಾರ್ ಎನ್ ಸಿ ಪಿ ಮತ್ತು ಅಜಿತ್ ಪವಾರ್ ಎನ್ ಸಿ ಪಿ ಶಿವಸೇನೆಯಲ್ಲಿಯೂ ಕೂಡ ಎರಡು ಬಣಗಳಾಗಿವೆ ಶಿವಸೇನಾ ಉದ್ಧವ್ ಠಾಕ್ರೆ ಶಿವಸೇನಾ ಶಿಂಧೆ ವಿಶೇಷನಾದ್ರೂ ಅನ್ನಿ ವಿಪರ್ಯಾಸನಾದ್ರೂ ಅನ್ನಿ ಈ ಎರಡೂ ಪ್ರಮುಖ ಪ್ರಾದೇಶಿಕ ಪಕ್ಷಗಳನ್ನ ಒಡೆದು ಹಾಕಿದ್ದು ಇದೇ ಬಿಜೆಪಿ ತಮಾಷೆ ಏನಂದ್ರೆ ಬಿಜೆಪಿ ದೇಶದಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಬದ್ಧತೆಗೆ ರೆಡಿ ಇಲ್ಲ ಆದರೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರದ ಭಾಗವಾಗಿರುವಂತಹ ಅಜಿತ್ ಪವಾರ್ ತಮ್ಮ ಪ್ರಣಾಳಿಕೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತೆಯ ಭರವಸೆಯನ್ನು ನೀಡಿದ್ದಾರೆ ಇದನ್ನಾದರೂ ಎತ್ಕೊಂಡು ಈ ಮಡಿಲ ಮೀಡಿಯಾಗಳು ಗಂಭೀರ ಚರ್ಚೆ ಮಾಡ್ತಾವ ಅಂತ ಅಂದರೆ ಇಲ್ಲವೇ ಇಲ್ಲ ಮಹಾರಾಷ್ಟ್ರದಲ್ಲಿಯೂ ಮತದಾನ ಹೇಳ್ಕೊಳ್ಳುವಷ್ಟಾಗಿಲ್ಲ ಇನ್ನು ಬಂಗಾಳದಲ್ಲಿ ಮೂರು ಸ್ಥಾನಗಳಿಗೆ ಎರಡನೇ ಹಂತದಲ್ಲಿ ಮತದಾನ ಆಗಿದೆ ಕಳೆದ ಹಂತದಲ್ಲೂ ಮೂರು ಸ್ಥಾನಗಳಿಗೆ ಮತದಾನ ನಡೆದಿತ್ತು ಇದು ಯಾವ ರೀತಿನೋ ಗೊತ್ತಿಲ್ಲ ಒಂದೊಂದು ಹಂತದಲ್ಲಿ ಒಂದು ದೊಡ್ಡ ರಾಜ್ಯದ ಮೂರೇ ಸ್ಥಾನಗಳಿಗೆ ಚುನಾವಣೆ ನಡೆಸಬೇಕಾದಂಥ ಅನಿವಾರ್ಯತೆ ಅದು ಏನಿದೆಯೋ ಛತ್ತೀಸ್ಗಢದ ಮೂರು ಹಾಗೆ ಜಮ್ಮು ಕಾಶ್ಮೀರದ ಒಂದು ಮಧ್ಯಪ್ರದೇಶದ ಆರು ಮಣಿಪುರದ ಒಂದು ತ್ರಿಪುರಾದ ಒಂದು ಕ್ಷೇತ್ರಗಳಿಗೂ ನಿನ್ನೆ ಮತದಾನ ನಡೆದಿದೆ ಮತದಾನದ ಬಳಿಕ ಸಿಗುವಂತಹ ಶೇಕಡಾವಾರು ಮತದಾನದ ವಿವರಗಳಿಂದ ಯಾರು ಗೆಲ್ತಾರೆ ಮತ್ತು ಯಾರು ಸೋಲ್ತಾರೆ ಅಂತ ತೀರಾ ಅಂದಾಜು ಮಾಡೋದಿಕ್ಕೆ ಸಾಧ್ಯ ಇಲ್ಲ ವಿವಿಧ ಮತಗಟ್ಟೆಗಳ ಡೇಟಾ ಅಭ್ಯರ್ಥಿ ಮುನ್ನಡೆ ಸಾಧಿಸ್ತಾ ಇರೋದು ಎಲ್ಲಿ ಅನ್ನೋದನ್ನಷ್ಟೇ ತೋರಿಸುತ್ತೆ ಎರಡನೇ ಹಂತದ ಮತದಾನದಲ್ಲಿ ಯಾವ ಪಕ್ಷದ ನಾಯಕರ ಮಾತು ಯಾವ ಪರಿಣಾಮವನ್ನು ಬೀರಿದೆ ಅನ್ನೋದನ್ನು ನೋಡಬೇಕಾಗಿದೆ ಬಿಜೆಪಿಯವರಂತೂ ಬಿಡಿ ಹಿಂದೂ ಮುಸ್ಲಿಂ ಮಂದಿರ ಈಗ ಮಂಗಳ ಸೂತ್ರ ಇಂಥ ವಿಚಾರವನ್ನೇ ತರ್ತ ಗೆಲ್ಲುವಂಥ ಆಟಕ್ಕೆ ತಯಾರಿ ನಡೆಸ್ತಾರೆ ಮತದಾರ ತನಗೆ ಏನ್ ಬೇಕಾಗಿದೆ ಅನ್ನೋದನ್ನ ಯೋಚಿಸೋದು ಬಹಳ ಅಗತ್ಯವಾಗಿದೆ ಇದೇ ಈ ಹೊತ್ತಿನ